ಎಲ್ರಿಗೂ ನಮಸ್ಕಾರ. ಎಲ್ಲರೂ ಕೂಡ ಆರಾಮದ್ರಿ ಅಂತ ಅನ್ಕೊತೀನಿ. ಇವತ್ತು ಪೂಜೆಗೆ ಹೋಗೋ ಟೈಮಿಗೆ ತುಂಬ ಅಂದರೆ ತುಂಬ ಜೋರು ಮಳೆ ಬಂತು. ಮಳೆ ಬಂದಿರೋದ್ರಿಂದ ಪೂಜೆಗೆ ಭಾಳ ತಡವಾಗಿನ ಹೋದ್ವಿ. ತಡವಾಗಿ ಹೋದ್ರೂ ಅಲ್ಲಿ ತುಂಬ ರಶ್ ಅಂದರೆ ತುಂಬ ರಶ್ ಇತ್ತು. ಯಾಕಂದರೆ ಮಳೆ ಬಂದಿರೋ ಕಾರಣಕ್ಕೆ ಭಾಳ ಜನನೇ ಬಂದಿದ್ದರು. ನಾನು ಭಾಳ ವೀಡಿಯೋ ಅಥವಾ ಏನೂ ಫೋಟೋ ಗೀಟೋ ಏನೂ ತೊಗೊಳ್ಳಿಲ್ಲ, ಯಾಕಂದರೆ ತುಂಬ ರಶ್ ಇತ್ತು, ಅವ್ರಿಗೆ ಪ್ರಾಬ್ಲಮ್ ಆಗಬಾರ್ದು ಅಂತ ಸುಮ್ಮನೆ ಒಂದು ಸಣ್ಣ ವೀಡಿಯೋ ಮಾಡಿಕೊಂಡೆ ಅಷ್ಟೆ. ಬೇಗ ಎದ್ದು ಪೂಜೆಗೆ ಹೋಗಬೇಕು ಅನ್ನೋ ಗದ್ದಲದಾಗ ಮನೇನ ಸರಿಯಾಗಿ ನೋಡದೆ, ಅಂದರೆ ಸ್ವಲ್ಪ ಕದ ಹಾಕ್ಕೊಂಡು ಅಥವಾ ಯಾರಾದರೂ ದೊಡ್ಡವ್ರನ್ನ ಎಬ್ಬಿಸಿ ನಾನು ಪೂಜೆಗೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋಗಿ. ಯಾಕಂದರೆ ಇನ್ನೂ ನಾವು ಪೂಜೆಗೆ ಹೋಗೋ ಟೈಮಲ್ಲಿ ಕತ್ಲಿರುತ್ತೆ, ಮನೆ ಕಳ್ಳತನ ಆಗ್ಬೋದು ಅಥವಾ ಮನೇಲಿ ಪ್ರಾಬ್ಲಮ್ ಆಗ್ಬೋದು. ಹಾಗಾಗಿ ಹೋಗುವಾಗ ಸರಿಯಾಗಿ ಡೋರ್ ಹಾಕಿದ್ದೀನಿ ಅಥವಾ ಬೀಗ ಹಾಕಿದ್ದೀನಿ ಅಥವಾ ಮನೇಲಿ ಯಾರಾದರೂ ದೊಡ್ಡವರಿದ್ದರೆ ಅವ್ರನ್ನ ಎಬ್ಬಿಸಿ ಹೇಳಿ ನಾವು ಬರೋವರೆಗೂ ಸ್ವಲ್ಪ ಎದ್ದು ಕುಂತ್ಕೋ, ಎದ್ದಿರಿ ಅಂತ ಹೇಳಿಬಿಟ್ಟೆ ಹೋಗಿ. ಆದಷ್ಟು ಜವಾಬ್ದಾರಿಲಿಂದ ಇರಿ, ಆದಷ್ಟು ಕೇರ್ಫುಲ್ಲಾಗಿರಿ. Thank you so much.